ಸ್ಯಾಂಡಲ್ವುಡ್ನ ದಾಸ ದರ್ಶನ್ ಆಟೋ ಆ, ಚಾಲಕರನ್ನ ತುಂಬ ಯಾಕೆ ರೆಸ್ಪೆಕ್ಟ್ ಕೊಡ್ತಾರೆ? ಈ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಉತ್ತರ ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರುವಂಥದ್ದು. ಮೆಜೆಸ್ಟಿಕ್ ಸಿನಿಮಾ ಆ ಒಂದು ಸಂದರ್ಭದಲ್ಲಿ ಆ, ದರ್ಶನ್ ಅವರು ಹೊಸಬರು. ಆ ಹೊಸಬರಿಗೆ ಸಹಾಯ ಮಾಡಿದಂತಹ ಆ ಡ್ರೈವರ್ಗಳು ಯಾರು ಅಂತಂದರೆ ಅದು ಈ ಆಟೋ ಡ್ರೈವರ್ಗಳು. ಆಟೋ ಡ್ರೈವರ್ಗಳು ತಮ್ಮ ಆಟೋದ ಮೇಲೆ ಮೆಜೆಸ್ಟಿಕ್ ಚಿತ್ರದ ಪೋಸ್ಟರನ್ನು ಅಂಟಿಸ್ಕೊಂಡು ಊರೆಲ್ಲ ಪ್ರಚಾರ ಮಾಡಿರುವಂಥದ್ದು. ಯಾವುದೇ ಥರದ ಹಿಂದೆ ಮುಂದೆ ಯೋಚನೆ ಮಾಡದೆ ಒಬ್ಬ ಹೊಸ ಆ, ದರ್ಶನ್ ಅವರಿಗೆ ಸಪೋರ್ಟ್ ಮಾಡಿದಂಥ ಒಂದು ಕ್ಷಣ. ಹಾಗಾಗಿ ದರ್ಶನ್ ಅವರು ಆಟೋ ಚಾಲಕರಿಗೆ ತಮ್ಮದೇ ಆದ ರೀತಿಯಲ್ಲಿ ಒಂದು ಬೆಂಬಲ ಕೊಡ್ತಾನೆ ಇದ್ದಾರೆ. ಜೊತೆಗೆ ಸಾರಥಿ ಸಿನಿಮಾದಲ್ಲಿ ಆಟೋರಗಳ ಒಬ್ಬ ಡ್ರೈವರ್ಗೆ ಕನೆಕ್ಟ್ ಆಗುವಂಥ ಅಥವಾ ಅವರ ಹೃದಯಕ್ಕೆ ತಟ್ಟುವಂಥ ಹಾಡನ್ನು ಮಾಡಿ ಆಟೋ ಡ್ರೈವರ್ಗಳು ತುಂಬ ವಿಶೇಷ ಅನ್ನುವಂಥ ವಿಚಾರವನ್ನು ಹೇಳಿಕೊಂಡಿರುವಂಥದ್ದು. ಈ ಒಂದು ಆ, ಸಂದರ್ಭದಲ್ಲಿ ಆ, ಯಾವುದೇ ಒಬ್ಬ ಆಟೋ ಚಾಲಕ.